ಅವರ ಒಂದ್ ಸುದ್ದಿ ಕೇಳಿದ್ರನ?
ಏನಂತ ಮಲ್ಲು?
ಶಿರೋಳ್ ಲಸ್ಮ ಬಸ್ರಾಗ ಹೇಳತ್ರಿ. ಈಗ 16 ಮುಗಿದ 17ರಾಗ ಐತತ್ರಿ. ಆಕಿ ಒಂದ್ ಬೇಡ್ಕೊಂಡಾಳತ್ರಿ ದೇವ್ರಿಗೆ.
ಏನಂತ ಮಲ್ಲು?
3 ವರ್ಷದ ಬರ್ತಡೆ ಮಾಡಿ ಹಡಿತಾಳತ್ರಿ ಆಕಿ. ಅದ್ ಹೋಲ್ ಬಿಡ್ರಿ ಅವರ ಅಪ್ಪರ್ ಹೋಗಿ ಕಾರ್ ಗಾಡಿ ಚಾವಿ ತೊಗೊಂಬಂದ್ರೆ ಅದ್ ಕಾರ್ ಏನು ಕೋಟಿ ತೊಗೊಂಡ್ ಹೋಗ್ಬೇಕತ್ರಿ.
ಅದೇ ಮಲ್ಲು, ನಿಮ್ಮ ಯಜಮಾನ್ರು ಕಾರ್ ತಗೊಂಡು ನಿನಗೆ ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು.
ಹ್ಞೂ ರೀ.
ಈ ಮಲ್ಲು ನೋಡಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಟುಕೊಂಡು ಕಾಡಿಗೆ ಹುಡುಕಾಕ ಹೊಂಟೇನಿಲ್ಲ. ನಾನೆಂಥ ದಡ್ಡಿ ಅಂತ. ಹೇಗೆ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸ್ ಅನ್ನ ಈ ಮಲ್ಲು ಯಾಕೆ ಕೊಡಬಾರ್ದು?
ಯವ್ವ, ಕಾಯಂ ಚಟನ ಐತೇನ್ರಿ ನೀವು? ನಾವು ಒಬ್ಬೊಬ್ರು ಮಾತಾಡ್ತಿರಲ್ಲ, ಅದು ಕಡಿಮೆ ಆಗ್ಬೇಕಂದ್ರೆ ಅವು ಕಿರಾಣಿ ಅಂಗಡ್ಯಾಗ ಹಳದಿ ಕಲರ್ ಗುಳಿಗೆ ಕೊಡ್ತಾರೆ ಅವು. ಏನು 1 ರೂಪಾಯ್ದಾಗ ಸಿಗ್ತತ್. ಅದನ್ನ ತೊಗೊಂಡ್ರೆ ಎಂತೆಂಥದ್ದು ನಿಂದಿರ್ತೈತೆ ಅವು. ಇದು ನಿಂದ್ರದಿಲ್ಲನ ನಿಂದಿರ್ತೈತೆ ನೋಡಿ ಅವು. ಅದಕ್ಕೆ ಎರಡು ತೊಗೊಂಡ್ ಬಿಡ್ನಿ, ಅವ್ನು ಕಾಯಂ ಬ್ಯಾಗ್ನಾಗ ಇಟ್ಕೊಂಡು.
ಅದು ಹೋಗ್ಲಿ ಬಿಡು ಮಲ್ಲು.
ಹಾಂ.
ಕೀ ಒಳಗಿದೆ, ಹೋಗ್ ತಗೋ.
ಎಲ್ಲಿ ಒಳಗಂದ್ರೆ ಎಲ್ಲಿ ಅವು?
ಬೆಡ್ರೂಮ್ನಲ್ಲಿ ಮಲ್ಲು.
ಏ ವಾ.
ಅನುಬಂಧವೋ ಜನುಮಗಳ ಬಂಧು, ಹೇಳದೇನೆ ಕೇಳದೇನೆ ಸೆಳೆಯುತ್ತಾಳೆ.
ಯವ್ವ.
ಮಲ್ಲು.
ಬೆಡ್ರೂಮ್ಗೆ ಅಲ್ಲೇವ.
ಯಾಕೆ ಮಲ್ಲು?
ನನಗೆ ನಾಚಿಕೆ ಬರ್ತೈತೆ ಅವ್ವ.
ಚೇಚೆ, ನೀನ್ ನಾಚ್ಕೊಂಡ್ರೆ ಹೇಗೆ? ಇನ್ನೂ ನೀನ್ ನಾಚ್ಕೋಬೇಕಾಗಿದ್ದು ಮುಂದೆ ಮಲ್ಲು.
ಅನುಬಂಧವೋ ಜನುಮಗಳ ಬಂಧು, ಹೇಳದೆ.
ಯಾವ ಆದ್ರೆ ತಪ್ಪಾಗಂಗಿಲ್ಲ ಯಾವ.
ಚೇಚೆ, ತಪ್ಪು ಅಂತ ತಿಳ್ಕೊಂಡ್ರೆ ತಪ್ಪಾಗುತ್ತೆ, ಅದೇ ಸರಿ ಅನ್ಕೊಂಡ್ರೆ.
ಮಗದಿರ ಪಿಕ್ಚರ್ ಹೀರೋಯಿನಾಗಿದ್ದೆ ನೀ. ಯಾಕೋ ನನಗೂ ಅದ ಫೀಲ್ ಆಗಾಕತ್ತೈತೆ ಅವು. ನಾ ಜಮ್ಕಂಡಿ ಕತ್ತಿ ಮೇಲೆ ಬರೋ ಹೊತ್ನ್ಯಾಗ ನೀ ಬಳ್ ಟಚ್ ಮಾಡಿ ಹೋಗಿದ್ದೆ. ಯಾವ ಬೇಡ, ಮೊದ್ಲ ಟೈಮ್ ಆಗೈತಿ, ಮಳಿಗಾಲ ಬೇರೆ. ಇದು ಬೆಡ್ರೂಮ್ಗೆಲ್ಲ ನಾ ಬರೋದಿಲ್ಲ ಅದು. ನಮ್ಮ ಮತ್ತೆ ನಾವು ಸೀದಾ ಬೆಡ್ರೂಮ್ಗಾದ್ರೆ ನಮ್ಮ ತಲೆ ಸುದ್ದು ಉಳಿಯಂಗಿಲ್ಲ. ಬ್ಯಾಡ, ನೀನ ಚಾವಿ ತಂದು ನೀನ ಕೊಟ್ಬಿಡು.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗುತ್ತೆ ಮಲ್ಲು?
ಎಲ್ಲ ಅವ್ನು ಹೇಳೋದು ನಾವು ಇನ್ನೊಬ್ಬ ನಾ ಎಲ್ಲ ಚಲೋ ಮನುಷ್ಯನ, ಆದ್ರ ಇನ್ನೊಬ್ಬರ ಬೆಡ್ರೂಮ್ಗೆ ಸುಮ್ಮನೆ ಬರೋಡು ಚಲೋ ಮನುಷ್ಯ ಅಲ್ಲಿ ಅವನು. ಬ್ಯಾಡ, ಮತ್ತು ನಾನು ಎಲ್ಲಿ 3700 ಹಿಡಿಯೋ ಬಂದಿದ್ದಾವು, ಹೋಗಿ ಅವ್ನು ನೀನು.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ನನಗಿಲ್ಲ. ನೀನು ಮನಸ್ಸು ಮಾಡಿದ್ರೆ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಕತ್ತಿ. ನೀ ಹೂ ಅಂದ್ರೆ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸನಂಗ ಇಟ್ಕೋತೀನಿ.
ಮೆಚ್ಚಿನವ ನಿನ್ನ ಮಾತಿಗೆ. ಅಂದ್ರೆ ನಾನು ನಿನ್ನವ ಆಗ್ಬೇಕು. ಕೆಲವೊಂದಿಷ್ಟು ಮನಿ ಶ್ರೀಮಂತರ ಹೆಣ್ಮಕ್ಳು ಹಿಂಗ ನೀವು ಅಲ್ಲ, ನಮ್ಮಂಥ ಬಡ್ರನ್ನ ತೋಟದಾಗ ಕೆಲಸವನ್ ಮಾಡೋನ್ ಮೇಲೆ ಲವ್ ಮಾಡೋದು, ಕಾರ್ ಓಡಿಸೋನ್ ಮೇಲೆ ಲವ್ ಮಾಡೋದು, ಇಲ್ಲ ತರಕಾರಿ ಹಾಕೋಂಗ್ ಬಂದವನ ಮೇಲೆ ಮನಸ್ಸು ಮಾಡೋದು, ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ನಮ್ಮನ್ನ ಚಂಡ್ ಹೊಡಿಸ್ಬಿಡೋದು, ಇಲ್ಲ ಕೋರ್ಟು ಕಚೇರಿ ಅಂತ ದರ್ಗಾ ಜೈಲ್ನಾಗ ಬುರ್ಗಾ ತೆಗ್ಯಾಕ ಹಚ್ಬಿಡೋದು. ಬ್ಯಾಡ ತಾಯಿ, ಅದೇನೋ ಒಂದು ಶಾಸ್ತ್ರ ಐತೆ, ಹಂಗಾಗೋದ ಬ್ಯಾಡ ನಮ್ಮ ಬಾಳೆ ಬ್ಯಾಡ. ನಿಮ್ಮ ಮನೆ ಕೆಲಸ ನಾನು ವಾಸ್ತುನ ಸರಿ ಇಲ್ಲ ಅಂಬಲ್ ಯಾಕು ಬ್ಯಾಡ ಬಿಡು.
ನೋಡ್ ಮಲ್ಲು, ಈಗಾಗಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸಿಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ ನನ್ನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ಹಣ ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮದ ಜ್ವಾಲಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ.
ಅಂದರೆ ನಾನು ಈಗ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಆಗಲಿ, ಅದು ಒಂದು ಪರೀಕ್ಷೆ ಆಗಲಿ. ನಾನು ಪರಮ ಪತಿವ್ರತೆ ಎಂದು ಹುತ್ತದಲ್ಲಿ ಕೈ ಹಾಕಿ ಹಾವನ್ನು ತೆಗೆದು ತೋರಿಸುತ್ತೇನೆ. ಬಿಡು, ಇದನ್ನೇನ ಯವ್ವ? ಅಲ್ಲ, ದೊಡ್ಡವ್ರ ಮನೆ ದೊಡ್ಡ ಮನಸ್ಸು ಇರ್ತೈತಿ ಅಂತ ನಾ ಬಂದ್ರೆ ನೀ ಈ ನಮ್ಮನೆ ನಮ್ಮಂತ ಹುಡುಗರ ಮೇಲೆ ಬ್ಯಾಡವ ಯವ್ವ. ಚಲೋ ಬಾಳೆ ಐತಿ, ಚಲೋ ಸಂಸಾರ ಐತಿ, ಚಂದಂಗೆ ಇರುತ್ತಾಯಿ, ಬ್ಯಾಡವ. ನಾ ನೋಡ್ರಿ, ನಮಗೇನು ಕೆಲಸ ಕೊಟ್ಟಾರೆ ಏನೋ ದನ್ಯಾರೋ ದುಡ್ಕೊಂಡ್ ತಿನ್ಬೇಕಂತ ಬಂದೀವು. ನೀವು ಹಿಂಗೆಲ್ಲ ಮಾಡಕತ್ತಿದ್ರಿ ಅಂದ್ರೆ ಏನ್ರಿ, ನಿಮ್ಮ ಮನೆ ಬಿಟ್ಟು ಮತ್ತೊಂದು ಮನ್ಯಾಗ ದುಡ್ಕೊಂತಿತ್ತೀವಿ ನಾವು. ಮೇಲಾಗಿ ನಮ್ಮ ಅಪ್ಪ ಒಂದು ದೊಡ್ಡ ಮಾತು ಹೇಳೋಣ.
ಏನಂತ?
ಗಂಡಸಂತ ಹುಟ್ಟಿ ದುಡಿದು ಬೆವ್ರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳಾನ. ಈ ನಿನ್ನ ರೊಕ್ಕ ರೂಪಾಯಿ ಇದ್ರ ನಿನ್ನ ತಕ್ಕಿದ್ದಿತ್ತೇವ. ನಾವು ಬಡವ್ರನ್ನ ಇರ್ಬೋದು, ಹಾಗಂತ ಉಂಡ ಮನೆ ಜನತೆ ಅನ್ಸೋ ಮಕ್ಕಳು ನಾವಲ್ಲ. ನಿನಗೂ ನಿನ್ನ ಮನೆಗೂ ನಿನಗೂ ಎಲ್ಲರಿಗೂ ನಮಸ್ಕಾರ.
ನೋಡ್ಮಲ್ಲು, ನಿರಾಕರಿಸಿ ಹೋದದ್ದಿ ಆದ್ರೆ ನೀನ್ ಈ ಮನೆ ಹೊಸ್ತಿಲೆನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಹೊರಿಸಿ ಮನೆಯಿಂದಾನೇ ಹೊರ ಹಾಕದೆ. ಎಲ್ಲಿ ನನ್ನ ಕಾಮ ತೀರಿಸಿಕೊಳ್ಳಲು ನನ್ನ ಅತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡೋದಕ್ಕೆ ರೋಡಿಗಟ್ಟೆ.
ಎಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗೆ ಯಾವ ಲೆಕ್ಕ? ನೋಡು, ನನ್ನ ಆಸೆಯನ್ನ ಈಡೇರಿಸಿದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ. ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ಟಿನಿ. ಜೈಲು ಸಾಯವರೆಗೂ ಜೈಲು ಕಂಬಿ ಅನ್ಸೋ ಹಾಗೆ ಮಾಡ್ತೀನಿ. ನೋಡ್ ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಈ ನನ್ನ ಅಂಗ ಸೌಂದರ್ಯದಲ್ಲಿ ಸುಖವನ್ನ ಅನುಭವಿಸುವ ಬಾ ಮಲ್ಲು.
ಏ ಬಿಡವ.
ನೀವು ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ಈ ಮಲ್ಲು ಅಯ್ಯೋ, ಹಿಡ್ಕೊಳಕ್ ಬಂದಿದ್ರಿ.
ಏನ್ ಮಾಡಿದ? ನೋಡ್ದೆ ನೋಡ್ದೆ, Wow, fantastic. ಈ ನಿನ್ನ ಕಾಮ ಚಪಲದ ನಟನೆಯನ್ನು ಕಂಡು ನಿನಗೆ ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತಾನೆ. ಮಾಡಿದೆ. ನನ್ನಿಂದ ಏನಾಗಬೇಕಾಗಿತ್ತು? ಯಾಕೆ ನನಗೆ ಮೋಸ ಮಾಡಿದೆ? ಹೇಳು ಹೇಳು.
ಅದು ರೀ, ಅದು ಹೇಳ್ತೀನಿ, ನನ್ನನ್ನೇನು ಮಾಡಬೇಡಿ. ಇಷ್ಟು ದಿನ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ನೀವು ಸಿಕ್ರಿ. ನಿಮ್ಮ ಆಸ್ತಿನ ದೋಚ್ಕೊಂಡು ಹೋಗೋದಕ್ಕೆ ಎಲ್ಲಿ ನನ್ನ ಅತ್ತೆ ಮಾವ ಅಡ್ಡಿ ಹಾಕ್ತಾರೋ ಅಂತ ತಿಳಿದು ಅವರ ಮೇಲೆ ಎಲ್ಲ ಸಲ್ಲದ ಆಪಾದನೆಯನ್ನ ಹೊರಿಸಿ ಮನೆಯಿಂದಲೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಆಚೆ. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನು ಕಳೆದುಕೊಂಡ ಪಾಪಿ ನಾನು, ಪಾಪಿ. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಪಾಪಿ ನೀನು, ಎಂತ. ಹಣಕ್ಕಾಗಿ ಹಣಕ್ಕಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸುಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನೇ ಬಲಿಪಶು ಮಾಡಿಕೊಂಡೆಲ್ಲ, ಎಂತ ಪಾಪಿ ನೀನು. ಎಲ್ಲಿ ಹುಡುಕಿದ್ರು ನನ್ನ ತಂದೆ ತಾಯಿಗಳು ಸಿಗುತ್ತಾರಾ? ಈ ಮನಸ್ಸನ್ನೇ ಕಲ್ಲು ಮಾಡಿದಂತ ಕಟುಕಿ ನೀನು.
ಹೀಗಿರುವಾಗ ನಾನು ಕೈಯಾರೆ ಕಟ್ಟಿರುವ ಕರಿಮಣಿ ನಿನ್ನ ಕೊರಳಿಗೆ ಏಕೆ? ನಾನು ಕೈಯಾರೆ ಕಟ್ಟಿರುವ ಕರಿಮಣಿ ನಿನ್ನ ಕೊರಳಿಗೆ ಏಕೆ? ಬಿಸಾಕೆ, ಬಿಸಾಕೆ.
ಕರಿಮಣಿ? ಯಾವ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ಈ ಕರಿಮಣಿಯ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹಾಗಾದ್ರೆ ಕರಿಮಣಿ ಮಾಲೀಕ ಯಾರು? ಕರಿಮಣಿ ಮಾಲೀಕ ನಾನಲ್ಲ. ರಿಜಿಸ್ಟರ್ ಆಫೀಸ್ಗೆ ಹೋಗಿ ಗೊತ್ತಾಗಲ್ದಾಗೆ ಬಂಧು ಬಳಗ ಹಿತೈಷಿಗಳನ್ನು ಕರೆಯಲಾರದೆ ನಿನ್ನ ಪ್ರೀತಿಯಗೋಸ್ಕರ ಬರೇ ಮಾಲೆಯನ್ನು ಬದಲಿಸಿಕೊಂಡು ಬಂದು ಇವಳು ನನ್ನ ಹೆಂಡತಿ ಅಂತ ಈ ಸಮಾಜದ ಮುಂದೆ ನಿಂದ ನಿಲ್ಲಿಸಿದೆ. ನೀನು ನನ್ನ ಸತಿಯಾಗುವಳೆ? ಅದಕ್ಕಾಗಿ ಹೇಳ್ತಾರೆ, ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಹೆಣ್ಣನ್ನು ಮದುವೆ ಆದರೆ ಅವನ ಬಾಳು ಸುಖವಾಗಿರುವುದು ಅಂತ ಗೊತ್ತಾಯ್ತು. ನಿನ್ನ ಪ್ರೇಮ ಸೌಂದರ್ಯಕ್ಕೆ ಮನಸೊತ್ತು ನಾನು ಮೋಸ ಹೋಗಿಬಿಟ್ಟೆ, ನಾನು ಮೋಸ ಹೋಗಿಬಿಟ್ಟೆ. ಛೇ! ಮಲ್ಲೋ,
ಹೇಳ್ರಪ್ಪ.
ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ,
ಹಾಂ ರೀ.
ಎಲ್ಲಾದ್ರೂ ಹುಡುಕ್ತೀನಿ, ಅವ್ರ ಪಾದಕ್ಕೆ ಇವಳನ್ನ ಕ್ಷಮೆ ಕೇಳಿಸ್ತೀನಿ.
ಆಯ್ತು ರೀ.
ಆದ್ರೆ ನಾನು ಬರುವವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ.
ಆಯ್ತು. ಮೊದ್ಲ ಇಟ್ಟು ಮೆಟ್ಟಿಲಿ ಹೊಡ್ಕೋತಿದ್ರು ನಿನ್ನ ಬಾಳೆ ಯಾಕೆ ಹಿಂಗಿರ್ತೈತೆ ತೋರ. ಹಾಂ, ಕೂಗೋಡ್ದ ಮನೆಗೆ ಹೋಗೋದಲ್ಲಪ್ಪ. ಇದ್ರ ಇಷ್ಟ ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ದೊಡ್ಡವ್ರನ್ನ ಮಾಡಿ ನಮ್ಮನ್ನ ಅತ್ತಾಗ ರಂಬಿಸಿ ನಮ್ಮನ್ನ ಜೋಪಾನ ಮಾಡಿರ್ತಾರಂದ್ರ ನಮ್ಮ ಮದುವೆ ವಿಚಾರದಾಗೂ ಒಳ್ಳೆ ನಿರ್ಧಾರನ ತಗೊಂಡಿರ್ತಾರ. ನಮಗೆ ತಕ್ಕಂಥದ್ದು, ನಮ್ಮ ಮನೆತನಕ್ಕೆ ತಕ್ಕಂಥದ ಮದುವೆ ಮಾಡಿ ನಮ್ಮನ್ನ ಒಳ್ಳೆ ಒಂದು ದಾರಿನ ತೋರಿಸ್ತಿರ್ತಾರೆ. ಆದ್ರೆ ನಾವು ಇವು ಉದ್ದ ನ್ಯಾಟನ್ ಮೂಗಿಗೆ ಬಣ್ಣಕ್ಕೆ ಎಲ್ಲ ಬೆರಗಾಗಿ ನಾವು ಮೋಸ ಈಗ ಇಂಥ ತರ್ತೀವಿ. ಅವು ಮನಿ ಬೃಂದಾವನ ಮಾಡೋಕ್ಕಿಂತ ಓ ಸುಡುಗಾಡು ಮಾಡಿ ಹಿಡ್ದು ಹೆಚ್ಚು ಇತ್ರ ಹೆಣ ಎತ್ಲಿ. ಹೆಂಗಿತ್ತಪ್ಪ ಸಂಸಾರ? 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆ ಎಂದು ಬಂದ ಒಂದು ವೀರ ಯೋಧನ ಕಥೆಯನ್ನು ಎಲ್ಲಿಗೆ ಹಚ್ಚಿದೆವು ಭಗವಂತ? ನೀನಿದ್ದದ್ದ ನಿಜವಾಗಿದ್ರ ಒಂದಲ್ಲ ಒಂದು ದಿನ ಮೊದಲು ಹೇಗೆ ಅವ್ರ ಜೀವನ ಇತ್ತು ಮತ್ತೆ ಅದೇ ಥರ ರೂಪಿಸ್ಕೊಂಡ್ರೆ ಅಷ್ಟೇ ಸಾಕು.